ಅಂಥವ್ರು ನನಗೆ ಬೇಡ ಅನ್ಸಿ ದೂರ ದೂರ ಬಂದ್ಬಿಟ್ಟೆ. ನಾನು ಎಲ್ಲಿಗೆ ಬಂದಿದ್ದೀನಿ, ಮುಂದೆ ಏನ್ ಮಾಡ್ತೀನಿ, ಇದ್ಯಾವುದು ನನಗೆ ಬೇಕಾಗಿಲ್ಲ. ನನಗೀಗ ನಿನ್ನನ್ನು ಬಿಟ್ಟರೆ ಬೇರೆ ಪ್ರಪಂಚ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಿನ್ನನ್ನು ನಿನ್ನ ತಂದೆ ನೆರಳಿಂದ ದೂರ ಇಟ್ಟು ಬೆಳೆಸ್ತೀನಿ. ಆದ್ರೆ ನಿನಗೆ ನಾನು ಯಾವತ್ತೂ ಪ್ರೀತಿ ಮಾತ್ರ ಕಡಿಮೆ ಮಾಡಲ್ಲ.
என்னம்மா எப்படி அழுக்கிருக்க?
ಏನಿಲ್ಲ.
ಏನಮ್ಮ, ನೀನು ಕನ್ನಡದವಳ?
ಹಾ ಹೌದು. ನೀವು ಯಾಕೆ ಹೀಗೆ ಕೇಳ್ತಿದ್ದೀರಾ?
ನೀನು ಬಂದಿರೋದು ತಮಿಳ್ನಾಡಿಗೆ ತಾಯಿ.
ಹೌದಾ?
ಏನಮ್ಮ, ನೀನಾಗೆ ಬಂದು ನಿನ್ಗೆ ಗೊತ್ತಿಲ್ವಾ? ಏನಾಯ್ತು ತಾಯಿ?
ಏನೂ ಇಲ್ಲ ಸ್ವಾಮಿಗಳೇ.
ಏನೂ ಇಲ್ಲ ಅಂತಿರೋ ಧ್ವನಿನಲ್ಲೇ ಎಲ್ಲ ಇದೆ ಅಂತ ಅನಿಸ್ತಾ ಇದೆ. ಆದರೂ ನಿನ್ನ ಜೀವನದಲ್ಲಿ ಏನೋ ನಡಿಬಾರ್ದು ನಡೆದಿದೆ ಅಂತ ನಿನ್ನ ಮಾತಲ್ಲೇ ಗೊತ್ತಾಗ್ತಾ ಇದೆ. ಆದರೆ ನಾನು ಅದನ್ನು ಕೇಳಿ ನಿನ್ನ ಮನಸ್ಸಿಗೆ ನೋವು ಮಾಡಲ್ಲ ತಾಯಿ. ನೋಡು, ನೀನು ಒಬ್ಬಳೇ ಇಲ್ಲಿಗೆ ಬಂದಿದ್ಯಾ ಅಂದರೆ ನಿಮ್ಮವ್ರನ್ನೆಲ್ಲ ಕಳ್ಕೊಂಡು ದಿಕ್ಕು ತೋಚದೆ ಇಲ್ಲಿಗೆ ಬಂದಿದ್ಯಾ ಅಂತ ಅನಿಸ್ತಾ ಇದೆ. ನಿನ್ನ ಮನಸ್ಸಿನಲ್ಲಿ ಅದೇ ನೋವಿನ ಜ್ವಾಲೆ ಉರಿತಾ ಇದೆಯೋ, ಎಷ್ಟು ಕಣ್ಣೀರು ಸುರಿಸಿ ಬಂದಿದೆಯೋ ಗೊತ್ತಾಗ್ತಾ ಇಲ್ಲ. ಆದರೆ ನೀನು ಬಂದು ಆ ದೇವ್ರ ಸನ್ನಿಧಾನ ಸೇರಿದೆಯಾ, ನಿನಗೆ ಮುಂದೆ ಎಲ್ಲ ಒಳ್ಳೇದಾಗತ್ತೆ. ಏನು ಯೋಚನೆ ಮಾಡಬೇಡಮ್ಮ. ಇರಮ್ಮ, ಪ್ರಸಾದ ತಂದು ಕೊಡ್ತೀನಿ.
ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ನಿರೀಕ್ಷೆನಲ್ಲಿ ಬಂದ್ಬಿಟ್ಟೆ. ಆದ್ರೆ ನಾನು ಇಷ್ಟು ದೂರ ಬಂದಿದ್ದೀನಿ, ನನಗೆ ದಿಕ್ಕೇ ತೋಚ್ದಾಗಾಗಿದೆ. ನನಗೆ, ನನ್ನ ಮಗುಗೆ ಈಗ ನೀನೇ ದಾರಿ ತೋರಿಸ್ಬೇಕು ದೇವ್ರೆ.
ತಗೋ ತಾಯಿ.
ದಿಕ್ಕೇ ತೋಚ್ದೆ ಇಲ್ಲಿಗೆ ಬಂದೆ. ಆದ್ರೆ ಈಗ ನನಗೆ ದಿಕ್ಕು ತೋರಿಸಿ ಗುರಿ ತಲುಪಿಸೋ ಗುರು ನೀನಾಗಿರುವಾಗ ನಾನು ಇನ್ಯಾವುದಕ್ಕೂ ಭಯ ಪಡಲ್ಲ. ನನ್ನ ಜೊತೇಲಿ ನೀನು ಯಾವಾಗಲೂ ಇದ್ದೇ ಇರ್ತೀಯ ಅನ್ನೋ ನಂಬಿಕೆ ನನಗಿದೆ ತಾಯಿ.
ಗೌರಿ, Gowri Shankara.